ಹಾಯ್ ಫ್ರೆಂಡ್ಸ್, ಇವತ್ತು ದ್ವಾರಸಮುದ್ರದ ಹೊಯ್ಸಳರಿಗೆ ಸಂಬಂಧಿಸಿದ ಪ್ರಶ್ನೋತ್ತರ ನೋಡೋಣ ಬನ್ನಿ. ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಮೊದಲನೇ ಕ್ವಶನ್, ಹೊಯ್ಸಳರ ಸಾಮ್ರಾಜ್ಯದ ಸ್ಥಾಪಕ ಯಾರು? ಹೊಯ್ಸಳರ ಸಾಮ್ರಾಜ್ಯದ ಸ್ಥಾಪಕ ಸ್ಥಳ. ಹೊಯ್ಸಳರ ಸಾಮ್ರಾಜ್ಯದ ರಾಜ್ಯ ಲಾಂಛನ ಯಾವುದು? ಸಳ ಹುಲಿಯನ್ನು ಕೊಲ್ಲುತ್ತಿರುವುದು ದೃಶ್ಯ ಇದೆಯಲ್ಲ, ಅದು ಹೊಯ್ಸಳ ಸಾಮ್ರಾಜ್ಯದ ರಾಜ್ಯ ಲಾಂಛನ. ಹೊಯ್ಸಳರು ಯಾವ ಸಾಮಂತರಾಗಿದ್ದರು? ಹೊಯ್ಸಳರು ಕಲ್ಯಾಣಿ ಚಾಲುಕ್ಯರ ಸಾಮಂತರಾಗಿದ್ದರು. ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಹೊಯ್ಸಳರ ಮೊದಲ ರಾಜಧಾನಿ ಯಾವುದು? ಸೊಸೆಯೂರು ಅಥವಾ ಶಶಾಂಕಪುರ, ಚಿಕ್ಕಮಗಳೂರು ಜಿಲ್ಲೆಯ ಅಂಗಡಿ. ಹೊಯ್ಸಳರ ಪ್ರಸಿದ್ಧ ಅರಸ ಯಾರು? ವಿಷ್ಣುವರ್ಧನ ಅಥವಾ ಬಿಟ್ಟಿದೇವ ಹೊಯ್ಸಳರ ಪ್ರಸಿದ್ಧ ಅರಸ. ವಿಷ್ಣುವರ್ಧನನ ಆಡಳಿತದ ಕಾಲಾವಧಿ ಯಾವುದು? ಸಾಮಾನ್ಯ ಶಕ ಸಾವಿರದ ನೂರ ಎಂಟರಿಂದ ಸಾವಿರದ ನೂರ ಐವತ್ತೆರಡರವರೆಗೆ ವಿಷ್ಣುವರ್ಧನನ ಕಾಲಾವಧಿ. ತಲಕಾಡು ಯುದ್ಧ ಯಾವಾಗ ನಡೆಯಿತು? ಸಾವಿರದ ನೂರ ಹದಿನಾಲ್ಕರಲ್ಲಿ ತಲಕಾಡು ಯುದ್ಧ ನಡೆಯಿತು. ವಿಷ್ಣುವರ್ಧನ ಮತ್ತು ಚೋಳರನ್ನು ಸಂಪೂರ್ಣವಾಗಿ ಸೋಲಿಸಿದನು. ಚೋಳರನ್ನು ಸೋಲಿಸಿ ವಿಷ್ಣುವರ್ಧನ ಯಾವ ಬಿರುದನ್ನು ಪಡೆದನು? ಚೋಳರನ್ನು ಸೋಲಿಸಿ ವಿಷ್ಣುವರ್ಧನ ತಲಕಾಡುಗೊಂಡ ಎಂಬ ಬಿರುದನ್ನು ಪಡೆದನು. ಚೋಳರನ್ನು ಸೋಲಿಸಿದ ನೆನಪಿಗಾಗಿ ಯಾವ ದೇವಾಲಯವನ್ನು ವಿಷ್ಣುವರ್ಧನನು ನಿರ್ಮಿಸಿದನು? ಬೇಲೂರಿನಲ್ಲಿ ಚೆನ್ನಕೇಶವ ದೇವಾಲಯ, ತಲಕಾಡಿನಲ್ಲಿ ಕೀರ್ತಿನಾರಾಯಣ ದೇವಾಲಯವನ್ನು ನಿರ್ಮಿಸಿದನು. ವಿಷ್ಣುವರ್ಧನನು ಚೋಳರನ್ನು ತಲಕಾಡಿನಿಂದ ಹೊರಹಾಕಿದ ನಂತರ ನಾಣ್ಯಗಳ ಮೇಲೆ ಯಾವ ಬಿರುದನ್ನು ಮುದ್ರಿಸಿದನು? ಶ್ರೀ ತಲಕಾಡುಗೊಂಡ ಎಂಬ ಬಿರುದನ್ನು ಹೊಂದಿರುವ ನಾಣ್ಯಗಳನ್ನು ವಿಷ್ಣುವರ್ಧನ ಮುದ್ರಿಸಿದನು. ವಿಷ್ಣುವರ್ಧನನು ಚೋಳರನ್ನು ಕೋಲಾರದಿಂದ ಹೊರಹಾಕಿದನೆಂದು ಯಾವ ಶಾಸನ ತಿಳಿಸುತ್ತದೆ? ವಿಷ್ಣುವರ್ಧನನು ಚೋಳರನ್ನು ಕೋಲಾರದಿಂದ ಹೊರಹಾಕಿದನು ಎಂದು ಮಳವಳ್ಳಿ ಶಾಸನ ತಿಳಿಸುತ್ತದೆ. ಚೋಳರನ್ನು ಕಂಚಿಯಿಂದ ಹೊರ ಹಾಕಿ ಯಾವ ಬಿರುದನ್ನು ವಿಷ್ಣುವರ್ಧನನು ಪಡೆದನು? ಕಂಚಿಗೊಂಡ ಎಂಬ ಬಿರುದನ್ನು ಚೋಳರನ್ನು ಕಂಚಿಯಿಂದ ಹೊರಹಾಕಿ ಬಿರುದನ್ನು ಪಡೆದನು.
ವಿಷ್ಣುವರ್ಧನನ ವಿಷ್ಣುವರ್ಧನನ ದಂಡನಾಯಕ ಯಾರು? ವಿಷ್ಣುವರ್ಧನನ ದಂಡನಾಯಕ ಗಂಗರಾಜ. ಗಂಗರಾಜ ವಿಷ್ಣುವರ್ಧನನ ದಂಡನಾಯಕ. ಕನ್ನೆಗಾಲ ಯುದ್ಧ ಯಾವಾಗ, ಯಾರ ನಡುವೆ ನಡೆಯಿತು? ಯಾರ ನಡುವೆ ನಡೆಯಿತು? ವಿಷ್ಣುವರ್ಧನ ಮತ್ತು ಕಲ್ಯಾಣಿ ಚಾಲುಕ್ಯರ ಆರನೇ ವಿಕ್ರಮಾದಿತ್ಯನ ನಡುವೆ ಕನ್ನೆಗಾಲ ಯುದ್ಧ ನಡೆಯಿತು. ಕನ್ನೆಗಾಲ ಯುದ್ಧ ಯಾವಾಗ ನಡೆಯಿತು ಮತ್ತು ಯಾರು ಜಯಗಳಿಸಿದರು? ಸಾವಿರದ ನೂರ ಹದಿನೆಂಟರಲ್ಲಿ ನಡೆಯಿತು. ಇದರಲ್ಲಿ ಆರನೇ ವಿಕ್ರಮಾದಿತ್ಯ ಜಯಗಳಿಸ್ತಾನೆ ಮತ್ತು ವಿಷ್ಣುವರ್ಧನ ಸೋಲ್ತಾನೆ. ವಿಷ್ಣುವರ್ಧನನ ಇತರೆ ಬಿರುದುಗಳು ಯಾವುವು? ವಿಷ್ಣುವರ್ಧನನ ಇತರೆ ಬಿರುದುಗಳು ಯಾವುವು? ಚಾಲುಕ್ಯ ಮಣಿ ಮಾಂಡಲಿಕ ಚೂಡಾಮಣಿ, ತತ್ಪದ ಪದೋಪಜೀವನ್ ಮತ್ತು ಮಲೆಪರೆಯೋಳ್ ಗಂಡ ಎಂಬುದು ವಿಷ್ಣುವರ್ಧನನ ಇತರೆ ಬಿರುದುಗಳು. ಹೊಯ್ಸಳರು ಯಾವ ಧರ್ಮವನ್ನು ಅನುಸರಿಸಿದರು? ಹೊಯ್ಸಳರು ಶೈವ, ವೈಷ್ಣವ ಮತ್ತು ಜೈನ ಧರ್ಮವನ್ನು ಅನುಸರಿಸಿದರು. ವಿಷ್ಣುವರ್ಧನನು ಯಾವ ಧರ್ಮದ ಅನುಯಾಯಿಯಾಗಿದ್ದನು? ವಿಷ್ಣುವರ್ಧನನು ಯಾವ ಧರ್ಮದ ಅನುಯಾಯಿಯಾಗಿದ್ದನು? ವಿಷ್ಣುವರ್ಧನ ಅಥವಾ ಬಿಟ್ಟಿದೇವನು ಜೈನ ಧರ್ಮದವನಾಗಿದ್ದನು. ಅವನು ರಾಮಾನುಜಾಚಾರ್ಯರಿಂದ ಪ್ರಭಾವಿತನಾಗಿ ವೈಷ್ಣವ ಧರ್ಮಕ್ಕೆ ಮತಾಂತರಗೊಂಡನು. ವಿಷ್ಣುವರ್ಧನನ ರಾಣಿ ಯಾರು? ವಿಷ್ಣುವರ್ಧನನ ರಾಣಿ ಶಾಂತಲೆ. ಶಾಂತಲೆ ವಿಷ್ಣುವರ್ಧನನ ರಾಣಿ. ಶಾಂತಲೆ ಯಾವ ಬಸದಿಯನ್ನು ನಿರ್ಮಿಸಿದಳು? ಶಾಂತಲೆ ಯಾವ ಬಸದಿಯನ್ನು ನಿರ್ಮಿಸಿದಳು? ಶಾಂತಲೆ ಸವತಿ ಗಂಧಾವರಣ ಬಸದಿಯನ್ನು ಶ್ರವಣಬೆಳಗೊಳದಲ್ಲಿ ನಿರ್ಮಿಸಿದಳು.
ಶಾಂತಲೆಯ ಬಿರುದು ಯಾವುದು? ಶಾಂತಲೆಯ ಬಿರುದು ಯಾವುದು? ನಾಟ್ಯ ಸರಸ್ವತಿ ಎಂಬುದು ಶಾಂತಲೆಯವಳ ಬಿರುದು. ಹೊಯ್ಸಳರ ನಂತರ ಅಧಿಕಾರಕ್ಕೆ ಬಂದವರು ಯಾರು? ವಿಜಯನಗರ ಸಾಮ್ರಾಜ್ಯದವರು ಹೊಯ್ಸಳರ ನಂತರ ಅಧಿಕಾರಕ್ಕೆ ಬಂದರು. ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಪ್ಲೀಸ್. ನಂತರ ಹೊಯ್ಸಳರಿಗೆ ಸಂಬಂಧಿಸಿದ ಕನ್ನಡ ಕವಿಗಳು ಕೃತಿಗಳು ಮತ್ತು ಸಂಸ್ಕೃತ ಕವಿಗಳು ಕೃತಿಗಳನ್ನ ನೋಡೋಣ ಬನ್ನಿ. ಅದರಲ್ಲಿ ಮೊದಲನೇದಾಗಿ ಕನ್ನಡ ಕೃತಿಗಳು, ಅದು ಮತ್ತು ಅದನ್ನು ಯಾರ್ಯಾರು ಬರೆದ್ರು ಅಂತ ನೋಡೋಣ. ನಾಗಚಂದ್ರ, ನಾಗಚಂದ್ರನ ಮಲ್ಲಿನಾಥ ಪುರಾಣ, ರಾಮಚಂದ್ರ ಚರಿತ ಪುರಾಣ ಮತ್ತು ಪಂಪ ರಾಮಾಯಣ ಎಂಬುದು ನಾಗಚಂದ್ರನ ಕೃತಿಗಳು. ರಾಜಾದಿತ್ಯನ ಕೃತಿಗಳು ಕ್ಷೇತ್ರಗಣಿತ, ವ್ಯವಹಾರ ಗಣಿತ ಮತ್ತು ಲೀಲಾವತಿ. ನಯಸೇನನ ಧರ್ಮಾಮೃತ, ನಯಸೇನನ ಧರ್ಮಾಮೃತ, ರಾಘವಾಂಕನ ಹರಿಶ್ಚಂದ್ರ ಕಾವ್ಯ, ಸೀತಾರಾಮ ಪುರಾಣ, ಹರಿಹರನ ಗಿರಿಜಾ ಕಲ್ಯಾಣ, ಪಂಪ ಶತಕ, ಶಿವಾಕ್ಷರ ಮಾಲೆ ಇವು ಹರಿಹರನ ಕೃತಿಗಳು. ಜನ್ನನ ಯಶೋಧರ ಚರಿತೆ ಮತ್ತು ಅನಂತನಾಥ ಪುರಾಣ, ಕೇಶಿರಾಜನ ಶಬ್ದಮಣಿ ದರ್ಪಣ. ಇಷ್ಟು ಕನ್ನಡ ಕೃತಿಗಳು. ಇನ್ನು ಸಂಸ್ಕೃತ ಕೃತಿಗಳು ನೋಡೋದಾದರೆ ದೇವಿಕ್ರಮ ಪಂಡಿತನ ಉಷಾರಣ, ನಾರಾಯಣ ಪಂಡಿತನ ಮಾಧವ ವಿಜಯ ಮತ್ತು ಮಣಿಮಂಜರಿ, ಮೂರನೇ ಸಕಲ ವಿದ್ಯಾಚಕ್ರವರ್ತಿಯ ರುಕ್ಮಿಣಿ ಕಲ್ಯಾಣ. ಇಷ್ಟು ಸಂಸ್ಕೃತ ಕೃತಿಗಳು.
ನಂತರ ಹೊಯ್ಸಳರ ಕಾಲದ ಪ್ರಮುಖ ದೇವಾಲಯಗಳು ಯಾವುವು? ಬೇಲೂರಿನ ಚೆನ್ನಕೇಶವ ದೇವಾಲಯ, ಹಳೆಬೀಡಿನ ಹೊಯ್ಸಳೇಶ್ವರ ದೇವಾಲಯ, ಸೋಮನಾಥಪುರದ ಕೇಶವ ದೇವಾಲಯ, ತಲಕಾಡಿನ ಕೀರ್ತಿನಾರಾಯಣ ದೇವಾಲಯ, ಹರಿಹರದ ಹರಿಹರೇಶ್ವರ ದೇವಾಲಯ, ಬಂಕಾಪುರದ ಶಿವ ದೇವಾಲಯ ಪ್ರಮುಖ ಹೊಯ್ಸಳರ ಕಾಲದ ಪ್ರಮುಖ ದೇವಾಲಯಗಳು. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.